ಅಣ್ಣ ನಮಸ್ತೆ.
ನಮಸ್ತೆ.
ಆ, ತಳುಕಿನ ತೆಪ್ಪೋತ್ಸವದ ತಯಾರಿ ತುಂಬಾ ಅದ್ಭುತವಾಗಿದೆ.
ಹೌದು.
ಆ, ತಡರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಆಗ್ತಿದೆ.
ಹೌದು.
ಹತ್ತುವರೆ ಹನ್ನೊಂದು ಗಂಟೆಗೂ ನೂರಾರು ಜನ ಸೇರಿದ್ದೀರಾ ಸೇರಿದ್ದೀರಾ ಸೊ ಈ ತೆಪ್ಪೋತ್ಸವದ ಒಂದು ಉತ್ಸಾಹ ಎಷ್ಟಿದೆ, ಅದ್ರ ಬಗ್ಗೆ, ತೆಪ್ಪೋತ್ಸವದ ಈ ಒಂದು ಕಾರ್ಯಕಲಾಪಗಳ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ?
ಹೌದು. ಸುಪ್ರಸಿದ್ಧ ವೀರಭದ್ರೇಶ್ವರ ತೆಪ್ಪೋತ್ಸವವನ್ನು ನಾವು ಸುಮಾರು ಐವತ್ತು ಏಳು ವರ್ಷದ ಹಿಂದ್ಗಡೆ ನಮ್ಮ ಕೆರೆ ಕೋಡಿ ಬಿದ್ದಿತ್ತಂತ ಇದು ಹಿರಿಯರು ಹೇಳ್ತಾ ಇದ್ರು. ಅದನ್ನ ನಾವು ಕಣ್ಣಾರೆ ಕಂಡಿಲ್ಲ. ನಮ್ಗೀಗ ಐವತ್ತು ವರ್ಷ ಆದ್ರೂ ಹಿಂದೆ ಹೇಳ್ತಾ ಇದ್ರು, ಈ ಐವತ್ತೇಳು ವರ್ಷದ ಹಿಂದ್ಗಡೆ ಹಿಂಗ್ ಬಿಟ್ಟಿದ್ವಿ, ಅದ್ ಮಟ್ಟಿದ್ವಿ, ಇದು ಬಿಟ್ಟಿದ್ವಿ. ಆದ್ರೆ ನಮ್ಗೆ ಅದ್ರ ಬಗ್ಗೆ ಏನೋ ಒಂಚೂರು ಮಾಹಿತಿ ಇರ್ಲಿಲ್ಲ. ಇದನ್ನ ಕೋಡಿ ನಾವ್ ಯಾವಾಗ, ನಮ್ದು ಇದು ಕನ್ಸು, ಕೋಡಿ ಯಾವಾಗ ಬೀಳುತ್ತಪ್ಪ ನಮ್ ಲೈಫಲ್ಲಿ ನಾವು ನೋಡ್ತೀವೋ ಇಲ್ಲ ಒಂದ್ಸರಿ ಆದ್ರೂ ಅಂತ ಅನ್ಕೊಂಡಿದ್ವಿ. ಅದು ಕನ್ಸು ನನ್ಸಾಗಿದೆ ನನ್ಸಾಗಿದೆ. ಅದಕ್ಕೋಸ್ಕರ ನಾವು ಇದನ್ನ ಬಿಡಬಾರ್ದು ಅಂತೇಳಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಸತತವಾಗಿ ಪ್ರಯತ್ನ ಪಟ್ಟು ದಿನ ಒಂದು ಕೆಲಸ ಮಾಡಿ ಎಲ್ಲಾ ಊರಿನ ಗ್ರಾಮಸ್ಥರು ಸಹಕಾರ ತಗೊಂಡು ಇರೋ ಬರೋ ಎಲ್ಲ ಡಿಪಾರ್ಟ್ಮೆಂಟ್ಗಳು ಸಹಕಾರ ತಗೊಂಡು ಮ ಎಲ್ಲಾರನ್ನೂ ಸೇರಿಸಿ ಒಂದೆಲ್ಲ ಒಂದು ಹಂತಕ್ಕೆ ತಂದಿದ್ವಿ. ದಿನಾಂಕ ಹನ್ನೊಂದು ಹನ್ನ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ವೀರಭದ್ರ ದೇವಸ್ಥಾನದಿಂದ ದೇವರು ತೂಬಿನ ಹತ್ರ ಹೊರಟು ಬಂದು ಇಲ್ಲಿ ದೇವರು ಪಲ್ಲಕ್ಕಿ ಪಲ್ಲಕ್ಕಿಯಿಂದ ಹೊರಟು ಬಂದು ಇಲ್ಲಿ ಕೂರಿಸಿ ಆಮೇಲೆ ಇಲ್ಲಿಂದ ಗಂಗಾ ಗಂಗಾ ಪೂಜೆ ಮಾಡಿ ಮುಗಿಸ್ಕೊಂಡು ಪಾ ಪಾಲಿಕೆಗಳನ್ನು ತಗೊಂಡು ಸೀದಾ ತೆಪ್ಪ ಇರೋ ಸ್ಥಳ ಅಂದ್ರೆ ಅದು ರೈಲ್ವೆ ಸ್ಟೇಷನ್ ಹತ್ರ ಮೆರವಣಿಗೆ ಮುಖಾಂತರ ಜನ ನೂರಾರು ಜನ ಸೇರ್ತಿದ್ದಾರೆ. ಅಲ್ಲಿವರೆಗೂ ತಗೊಂಡೋಗಿ ಅಲ್ಲಿಂದ ತೆಪ್ಪ ಒಂದು ಗಂಟೆ ಸುಮಾರಿಗೆ ಅಲ್ಲಿಂದ ವಿ I V I ಪಿಗಳು ಅಂದ್ರೆ ಮೊಳಕಾಲ್ಮೂರು, ಚಳ್ಳಕೆರೆ ಮತ್ತೆ ಹಿರಿಯೂರು ಹಿರಿಯೂರು ಚಿತ್ರದುರ್ಗ ಡಿಸ್ಟಿಕ್ ಇಂದ ನಾಲ್ಕು ಎಮ್ ಎಲ್ ಎಗಳು ಇಲ್ಲಿ ಆಗಮಿಸ್ತಿದ್ದಾರೆ. ಅವ್ರ ಮುಖಾಂತರ ಚಾಲನೆ ಕೊಡ್ತಾ ಇದ್ವಿ. ಇದು ನಮ್ಮ ಕನಸು, ಇದು ನನ್ಸಾಗಿದೆ. ಇದನ್ನ ಆಚರಿಸೋದಕ್ಕೆ ಸುಮಾರು ಇಲ್ಲಿ ಹತ್ತಾರು ಹಳ್ಳಿಗಳಿಂದ ಸುಮಾರು ಒಂದು ವಾರಗಟ್ಲೆ ಕಾಯ್ತಾ ಇದ್ದಾರೆ, ಯಾವತ್ತು ಮಾಡ್ತಿದ್ದಾರೆ ಅಂತೇಳಿ. ಸುಮಾರು ಇಲ್ಲಿ ಹುಡುಗರು ಈ ತೆಪ್ಪೋತ್ಸವ ಮಾಡೋದಕ್ಕೆ ಉತ್ಸಾಹ ತೋರಿ ಏನೇನ್ ಕೆಲಸ ಬಂದಿದ್ದಾವೆ, ಕೆಲಸ ಇದ್ವು ಅಚ್ಚುಕಟ್ಟಾಗಿ ಇಲ್ಲವರೆಗೂ ನಿಭಾಯಿಸಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಕೃತಜ್ಞತೆ ನಾವು ಸಲ್ಲಿಸ್ಬೇಕು. ಇದು ತೆಪ್ಪೋತ್ಸವ ಮುಗಿದ್ಮೇಲೆ ನಾವು ಅದನ್ನ ಸಲ್ಲಿಸ್ತೀವಿ. ಈ ಇದಕ್ಕೆಲ್ಲ ಕಾರಣಕರ್ತರು ಬಹಳ ಹಿಂದೆ ಎಲ್ಲ ಬಹಳ ಜನ ಇದ್ದಾರೆ. ಅವ್ರಿಗೆಲ್ಲ ದೇವರು ಒಳ್ಳೆ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ ಈ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ.
ಧನ್ಯವಾದ.
ಧನ್ಯವಾದ.
ಹನ್ನೊಂದು ಇಪ್ಪತ್ನಾಲ್ಕರಂದು ನಾವು ತೆಪ್ಪೋತ್ಸವ ಮಾಡ್ತಿದ್ದೀವಿ. ಇಡೀ ಗ್ರಾಮದವರು ಮತ್ತು ಹಾಗೂ ಸುತ್ತಮುತ್ತಲಿನ ಸುತ್ತಮುತ್ತಲಿನ ಜನಗಳು ಎಲ್ಲರೂ ಬರ್ತಾರೆ. ನಮಗೆ
ಹಿಂದೆ ನೀವು ನೋಡ್ರಿ ನೆನಪೇನಾದ್ರು ಇದೆಯಾ?
ನಮಗೆ ನಮ್ಮ ತಂದೆಯವ್ರು ಹೇಳ್ತಿದ್ರು, ಐವತ್ತಾರರಿಂದ ಐವತ್ತೇಳು ವರ್ಷ ಆಗಿದೆ, ನಾವು ಇನ್ನೂ ಹುಟ್ಟಿರ್ಲಿಲ್ಲ.
ಹಾ ಹಾ ಹಾ
ತೆಪ್ಪ ಬಿಟ್ಟು ಹಿಂದೆ ಹೇಳ್ತಿದ್ರು, ತೆಪ್ಪ ಬಿಟ್ಟು ಬಂದು ನಾವು ನಾಟಕ ಆಡಿದೀವಿ ಅಂತಂತ ಹೇಳಿದ್ರು ನಮ್ಮ ತಂದೆಯವ್ರು ಹೇಳಿದ್ರು. ನಮಗೆ ಗೊತ್ತಿರಲಿಲ್ಲ. ಇವಾಗ ನಮಗೆ ಭಾಳ ಖುಷಿಯಾಗಿದೆ. ನಮ್ಮ ನಮ್ಮ ಕೆರೆ ತುಂಬಿ ಭಾಳ ಖುಷಿಯಾಗಿದೆ ನಮಗೆ. ಅದರಿಂದ ನಮ್ಮ ಗ್ರಾಮದವರು ಎಲ್ಲರೂ ಸೇರಿ ನಾವು ಒಳ್ಳೆ ಶ್ರದ್ಧೆಯಿಂದ, ವೀರಭದ್ರ ಸ್ವಾಮಿ ಶ್ರದ್ಧೆಯಿಂದ ತೆಪ್ಪ ಬಿಡ್ತೀವಿ ಅಂತ ಹೇಳ್ತೀವಿ.
ಸ್ವಾಮಿ ತೆಪ್ಪೋತ್ಸವ ತುಂಬಾ ಅದ್ದೂರಿಯಾಗಿ ಮಾಡ್ಬೇಕು ಅಂತ ಹೇಳಿ ಇಡೀ ಗ್ರಾಮಸ್ಥರೆಲ್ಲರೂ ಆ, ತುಂಬಾ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದೀರಾ.
ಹಾ ಸರ್.
ಆ, ತಡರಾತ್ರಿ ಹನ್ನೊಂದು ಹನ್ನೊಂದುವರೆ ಆದ್ರೂ ನಿಮ್ಮ ಉತ್ಸಾಹಕ್ಕೆ ಆ, ಕಿಂಚಿತ್ತು ಆ, ಕಡಿಮೆ ಆದಂತೆ ಕಾಣ್ತಾನೆ ಇಲ್ಲ. ಈ ಉತ್ಸಾಹ ಆ, ಬಹಳ ಹೆಚ್ಚಾಗ್ತಿದೆ ಅನ್ನೋದು ನನ್ನ ಅಭಿಪ್ರಾಯ.
ಇಲ್ಲ ಸರ್, ಹೌದು.
ಒಟ್ಟಾರೆ ಈ ತೆಪ್ಪೋತ್ಸವದ ಬಗ್ಗೆ, ಆ ಕೋಡಿ ಬಿದ್ದಂತ ಈ ತಳಕಿನ ಕೆರೆಯ ಬಗ್ಗೆ ಒಂದೆರಡು ಮಾತು ಹೇಳೋದ್ರೆ ಏನ್ ಹೇಳ್ತೀರಾ?
ಹ್ಮ್ ಸರ್ ನಮಸ್ತೆ. ಹದಿನೈದು ದಿನ ಹಿಂದೆ ಶನಿವಾರ ರಾತ್ರಿ ನಾಲ್ಕು ಮೂವತ್ತಕ್ಕೆ ಕೋಡಿ ಬಿದ್ದಿದೆ ಸರ್. ಕೋಡಿ ಬಿದ್ದಿದೆ ಅಂತಂತಂದ್ರೆ ನಮ್ಗೆ ಅವತ್ತಿನ ದಿನ ಉತ್ಸಾಹ ಉಲ್ಲಾಸ ನಮ್ಗೆ ಹೇಳ್ಕೊಳಕ್ ಆಗ್ತಿಲ್ಲ.
ನೈಟು ಯಾರು ಮಲಗಿಲ್ಲ. ಎಲ್ಲ ಯುವಕರು, ಎಲ್ಲ ಯಜಮಾನರು, ಊರಿನ ಗ್ರಾಮಸ್ಥರು ಎಲ್ಲ ಬಂದ್ಬಿಟ್ಟು ಕೋಡಿ ಹತ್ರ ಕಾದಿದ್ವಿ. ಇನ್ನೇನು ಎರಡು ಮೂರು ಇಂಚು ನೀರು ಬೀಳೋ ಸಂಭವದಲ್ಲಿ ಕೋಡಿ ಬೀಳುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಹೊಸ ಇದ್ರು. ಕೋಡಿ ಬಿತ್ತು ಸರ್. ಕೋಡಿ ಬಿದ್ದ ತಕ್ಷಣ ಕೋಡಿ ಬಿದ್ದ ತಕ್ಷಣ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಏನೇನ್ ಕಾರ್ಯಕ್ರಮ ಮಾಡಬೇಕು, ಏನು ಊರಿಂದ ನಮ್ಮ ಎಕ್ಸ್ಪರ್ಟ್ ಕರ ಎಲ್ಲ ಜನಗಳನ್ನ ಕರೆಸ್ಬೇಕು, ಯಾವ ರೀತಿ ಮಾರ್ಗದರ್ಶನ ಕೊಡಬೇಕು, ಆ ಮಾರ್ಗದರ್ಶನದಲ್ಲಿ ಹಿರಿಯರು ಹೇಳೋ ಮಾರ್ಗದಲ್ಲಿ ನಾವು ಇವತ್ತು ಸುಮಾರು ಹದಿನೈದು ದಿನದಿಂದ ಕಾರ್ಯಕ್ರಮ ಮಾಡ್ಕೊಂಡ ಬರ್ತಾನೆ ಇದೀವಿ. ಎಲ್ಲ ಕೆಲಸ ಮಾಡ್ತಿದ್ರೆ ಊಟದ ವ್ಯವಸ್ಥೆ, ಪಕ್ಕದಲ್ಲಿ ಎಡಗಡೆ ನೋಡಿದ್ರೆ ಊಟದ ವ್ಯವಸ್ಥೆ ತರಕಾರಿ ಹಚ್ಕೊಂತ ಇದ್ದಾರೆ. ಆತ ಆ ಕಡೆ ಈ ಕಡೆ ಬಲಗಡೆ ನೋಡ್ಬಿಟ್ರೆ ಈ ಕಡೆ ಊಟದ ವ್ಯವಸ್ಥೆಗೆ ನಮ್ಮ ಸಹಕಾರ ಕೊಟ್ಟಿರೋಂಥ ಅಡಿಗೆ ಭಟ್ರು ಇದ್ದಾರೆ. ಎಲ್ಲ ಮಾಡ್ಕೊಂತ ಇದೀವಿ ಸರ್.
ವೀರಭದ್ರ ಸ್ವಾಮಿ ದೇವಸ್ಥಾನ ಭಾಳ ಪ್ರಸಿದ್ಧವಾದದ್ದು. ತಾರಾಸು, ಸುಬ್ಬರಾಯರು, ವೆಂಕಣ್ಣಯ್ಯರವರು ಈ ಮೂವರು ಹುಟ್ಟಿರೋಂಥ ಒಂದು ಊರಿದು. ಈ ಊರಲ್ಲಿ ಇವತ್ತಿನ ದಿನ ಐವತ್ತೆಂಟು ವರ್ಷಕ್ಕೆ ನಮ್ಮ ಕೆರೆ ತುಂಬಿದೆ. ಇತಿಹಾಸದಲ್ಲಿ ನಾ ಹಿಂದೆ ಕೆಲವರು ಬಂದಿರ್ಬೋದು, ನೋಡಿರ್ಬೋದು, ನಾವಂತೂ ನೋಡಿಲ್ಲ. ಈಗ ಸದ್ಯಕ್ಕೆ ನಮ್ಗೆ ಅದು ನೋಡೋ ಒಂದು ಅದೃಷ್ಟ ನಮಗೆ ಬಂದಿದೆ, ನಮ್ಮ ಗ್ರಾಮಸ್ಥರಿಗೆ ಮತ್ತು ನಮ್ಮ ಮಕ್ಕಳಿಗೆ. ಹಂಗಾಗಿ ನಮಗೆ ಭಾಳ ಸಂತೋಷ ಆಗಿದೆ ಈ ಕೆರೆ ತುಂಬಿರೋದ್ರಿಂದ. ಹಾಗಾಗಿ ನಾವು ವಿಜೃಂಭಣೆಯಿಂದ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಗ್ರಾಮಸ್ಥರೆಲ್ಲ ಸೇರಿಬಿಟ್ಟು ಎಲ್ಲ ಮನೆ ಮನೆಯಿಂದ ಸ್ವಲ್ಪ ಅವ್ರವ್ರ ಕೈಲಾದಷ್ಟೆಲ್ಲ ಹಾಕಿಬಿಟ್ಟು, ತಾರು ಇದ್ದಂಥವ್ರು ಜಾಸ್ತಿ ಹಾಕಿದ್ದಾರೆ, ಇಲ್ದಂಥವ್ರು ಕೈಲಾದಷ್ಟು ಕೊಟ್ಟಿದ್ದಾರೆ. ಎಲ್ಲರೂ ಗ್ರಾಮಸ್ಥರೆಲ್ಲ ಸೇರಿಬಿಟ್ಟು ಒಳ್ಳೆ ಒಂದು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಣ್ಣ. ಇದಕ್ಕೆ ಸಪೋರ್ಟ್ ಆಗಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಆಗಲಿ, ಪ್ರತಿಯೊಬ್ಬರು ಡಿಪಾರ್ಟ್ಮೆಂಟವರು, ಎಮ್ ಎಲ್ ಎ ಸಾಹೇಬ್ರಾಗಲಿ, ಎಂ ಪಿ ಸಾಹೇಬ್ರಾಗಲಿ, ಪ್ರತಿಯೊಬ್ಬರು ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಹಂಗಾಗಿ ನಮಗೆ ಭಾಳ ಧನ್ಯವಾದ ಆಗ್ತಾಯಿದೆ. ನಮಗೆ ಇಷ್ಟೊಂದು ಸಹಕಾರ ಕೊಟ್ಟಿರೋಂಥ ಎಲ್ಲ ಡಿಪಾರ್ಟ್ಮೆಂಟ್ನವ್ರಿಗೂ ಮತ್ತು ಊರಿನ ಗ್ರಾಮಸ್ಥರಿಗೂ ಹಾಗೂ ನಮಗೆ ಭಾಳ ಸಂತೋಷ ಆಗ್ತಿದೆ. ನಾವು ಯಾವಾಗ ನೋಡ್ತೀವೋ ಯಾವಾಗ ಬಿಡ್ತೀವೋ ಅಂತ ನಮಗೆ ಗೊತ್ತಿಲ್ಲ. ಈ ಒಂದು ಕೆರೆ ಕೋಡಿ ಬಿದ್ದಿರೋ ಅಂಥದ್ದು ನಮಗೆ ಭಾಳ ಸಂತೋಷ ಆಗ್ತಿದೆ.
ಅಣ್ಣ ನಮಸ್ತೆ.
ನಮಸ್ತೆ ರುದ್ರೇಶ್, ನೀವು ಯೂಟ್ಯೂಬ್ ಚಾನಲಿಂದ ತುಂಬ ನಮ್ಮ ತಳಕಿಗೆ ಉತ್ಸವಕ್ಕಾಗಿ ಇಷ್ಟು ಶ್ರಮ ಪಟ್ಕೊಂಡು ಈ ತಡರಾತ್ರಿ ಹನ್ನೊಂದು ಗಂಟೆಯಲ್ಲಿ ಮಾಡ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗ್ತಿದೆ ರುದ್ರೇಶ್. ನಿಮಗೆ ಹ್ಯಾಂಡ್ಸಪ್ ಪಾಪ.
ಧನ್ಯವಾದ ಅಣ್ಣ.
ಹಾಂ
ಆ ವೀರಭದ್ರ ಸ್ವಾಮಿ ತೆಪ್ಪೋತ್ಸವದ ಬಗ್ಗೆ, ಈ ಒಂದು ಸಂಭ್ರಮದ ಬಗ್ಗೆ ಒಂದೆರಡು ಮಾತು ಹೇಳಿದ್ರೆ ಏನ್ ಹೇಳ್ತೀರಾ?
ಹಾಂ ಕೋಟೆನಾಡಿನಲ್ಲಿ ಇವತ್ತು ಕೋಟೆನಾಡು ಚಿತ್ರದುರ್ಗ ಚಳ್ಳಕೆರೆ ತಾಲೂಕು ತಳಕು ಹೋಬಳಿಯಲ್ಲಿ ಇವತ್ತು ವಿಜೃಂಭಣೆಯಿಂದ ಶ್ರೀ ವೀರಭದ್ರ ಸ್ವಾಮಿಯ ತೆಪ್ಪರೋ ತೆಪ್ಪದೋತ್ಸವವನ್ನು ಇವತ್ತು ನಮ್ಮ ತಳಕು ಗ್ರಾಮಸ್ಥರು ಹಾಗೂ ಯುವಕರು ಹಾಗೂ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ಅಧಿಕಾರಿಗಳು, ನಮ್ಮ ಕ್ಷೇತ್ರದ ಸಚಿವರು ಹಾಗೂ ಮಂತ್ರಿಗಳು ಎಲ್ಲರೂ ಬಂದು ವಿಜೃಂಭಣೆಯಿಂದ ಆಚರಿಸ ಆಚರಿಸಲಿಕ್ಕೆ ಎಲ್ಲನೂ ಒಂದು ಒಳ್ಳೆ ಈ ಯುದ್ಧ ಆದೇಶ ಕೊಟ್ಟಿದ್ದಾರೆ. ಅದಕ್ಕೆ ತುಂಬ ಅವ್ರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಯುವಕರೆಲ್ಲ ನೋಡಿಲ್ಲ. ಇನ್ನೊಂದು ಹೇಳ್ಬೇಕಾದ್ರೆ ನಾವು ಏನು ಇದನ್ನ ತೆಪ್ಪ ಉತ್ಸವ ನಮ್ಮ ತಳಕಲ್ಲಿ ಹೆಂಗ್ ಮಾಡ್ತಾರಂತ ನಾವು ಯಾರಿಗೂ ಊಹೆನೂ ಮಾಡ್ಕೊಳಕ್ಕಾಗ್ತಿಲ್ಲ, ನಮಗೆ ಗೊತ್ತಿಲ್ಲ. ಪೂರ್ವಜರು ಹಿಂದೆ ಯಾವಾಗ ಮಾಡಿದ್ದಾರೆ. ಅದೇ ರೀತಿಯಾಗಿ ನಾವು ಮುಂದೆ ನೋಡ್ಲಿಕ್ಕೆ ಆಗಲ್ಲ, ಮುಂದೆ ಹುಟ್ಟುವಂಥವ್ರಿಗೂ ಕೂಡ ಇದು ಆ ಒಂದು ಮಾರ್ಗದರ್ಶನ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತಿದ್ದೀನಿ. ಮತ್ತೆ ಹಿಂದೆ ರೀತಿ ಇದೇ ರೀತಿ ಮುಂದಿನ ಬಾರಿ ಕೂಡ ಏನೋ ನಮ್ಮ ತಳಕಿಗೆ ಒಳ್ಳೆ ಮಳೆ ಬೆಳೆ ಚೆನ್ನಾಗಾದ್ರೆ ಇನ್ನೊಂದ್ಸತಿ ಆ ವಿಜೃಂಭಣೆಯಿಂದ ಆಚರಿಸಕ್ಕೆ ಈಸಿ ಆಗುತ್ತೆ, ಅನುಕೂಲ.
ಸೊ ನಾವು ನೋಡ್ತಾ ಇರ್ತಕ್ಕಂಥದ್ದು, ನಮ್ಮ ಪೂರ್ವಜರು ಸಮೇತ ನೋಡ್ತಾ ಇರ್ತಕ್ಕಂಥವ್ರು, ನಮ್ಮ ತಂದೆ ತಾಯಿಗಳು ನೋಡ್ತಾ ಇರ್ತಕ್ಕಂಥದ್ದು ಬಹಳ ಅದ್ಭುತವಾಗಿ ನಮಗೆ ಒಂದು, ನಾವು ಲಾಸ್ಟ್ ಟೈಮ್ ಮೊನ್ನೆ ಕೋಡಿ ಬಿದ್ದಾಗ ಸಮೇತ ನಾವು ನೋಡೋದಕ್ಕೆ ಆಗದೆ ಇರ್ತಕ್ಕಂಥದ್ದು, ನಾವೆಲ್ಲ ದೂರದ ಊರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ ಈ ಒಂದು ವಿಷಯ ನಮ್ಮ ಕಿವಿಗೆ ಬಿದ್ದಾಗ ಸೊ ನಾವು ಬಂದು ಇದು ನೋಡದೆ ಇರ್ತಕ್ಕಂಥ ಆಗದೆ ಇರೋದು ನಮ್ಮ ಒಂದು ದುರದೃಷ್ಟ. ನಾವು ಇದನ್ನ ಒಂದು ಸ್ವಂತ ತೊಳ ಆ ಹುಟ್ಟಿದ ಸ್ಥಳದಲ್ಲಿ ನಾವು ನೋಡದೆ ಇರ್ತಕ್ಕಂಥದ್ದು ಒಂದು ದುರದೃಷ್ಟ. ಅದಾದ ನಂತರ ನಾವು ಎಲ್ಲೋ ದೂರದ ಊರಿನಲ್ಲಿ ದೂರದ ಕಂಪನಿಯಲ್ಲಿ ನಾವು ಕೆಲಸ ಮಾಡ್ತಾ ಇರುವಾಗ ಈ ಒಂದು ಕಿವಿಗೆ ಬಿದ್ದಾಗ ನಾವು ಏನೋ ದೀಪಾವಳಿ ಅಂತ ಒಂದು ರಜದ ದಿನದಲ್ಲಿ ನಾವು ಊರಿಗೆ ಬಂದಾಗ ಸೊ ಇದೆಲ್ಲ ಕಿವಿಗೆ ಬಿದ್ದಾಗ ಇದೆಲ್ಲ ಒಂದು ಇದೇನು ತೆಪ್ಪೋತ್ಸವ ಅನ್ನೋದು ಇದೆಯಲ್ಲ, ಇದ್ರ ಬಗ್ಗೆ ನಾವೆಲ್ಲರೂ ಊರಿನ ಗ್ರಾಮಸ್ಥರಾಗ್ಲಿ, ಮೆಂಬರ್ಸ್ ಆಗ್ಲಿ, ಅಧ್ಯಕ್ಷರಾಗ್ಲಿ, ಇನ್ನೊಬ್ರಾಗ್ಲಿ, ದೂರದ ಊರ ಪಕ್ಕದ ಹಳ್ಳಿಯವರು ಸಮೇತ ನಮಗೆ ಸಜೆಸ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಊರಿನಲ್ಲಿ ಹೀಗಾಗಿದೆ ಹೀಗಾಗಿದೆ, ನೀವೆಲ್ಲಿದ್ದೀರಾ ನೀವೆಲ್ಲಿದ್ದೀರಾ ಅಂತ ಹಿಂಗೆ ನಮ್ಮ ಒಂದು ಸ್ನೇಹಿತರಾಗ್ಲಿ ಇನ್ನೊಂದು ಸಂಬಂಧಿಕರಾಗ್ಲಿ ಎಲ್ಲ ನಮ್ಮ ಹತ್ರ ವಿಚಾರಿಸಿದಾಗ ಸೊ ನಾವು ನಾವೇ ನಮ್ಮ ಒಂದು ಸ್ವಂತ ಹುಟ್ಟಿದ ಸ್ಥಳವನ್ನ ನಾವು ಬಹಳ ತುಂಬಾ ಮಿಸ್ ಮಾಡ್ಕೊಂಡಿದೀವಿ ಅಂತ ಬಹಳ ಅನಿಸ್ಬಿಡ್ತು. ಸೊ ಹಂಗಾಗಿ ನಾವು ದೀಪಾವಳಿ ಹಬ್ಬಕ್ಕೆ ಅಂತ ಬಂದವರು ಈ ತೆಪ್ಪೋತ್ಸವ ಅಂತ ಯಾವಾಗ ಒಂದು ಊರಿನ ಕಡೆಯಿಂದ ಎಲ್ಲಾ ಕಡೆ ಒಂದು ಏನು ಸ್ಪ್ರೆಡ್ ಆಯ್ತು, ಆ ಅಂದ್ರೆ ಎಲ್ಲಾ ಕಡೆ ಏನು ಅಂತಲ್ಲ ಪ್ರಸ್ ಆ, ಇದು ವಿಚಾರ ಒಂದು ವಿನಿಮಯ ಆಯ್ತು. ಅವಾಗಿಂದ ನಾವು ಏನಾದ್ರೂ ಆಗ್ಲಿ, ನಾವು ಇದ್ದಿದ್ದು ಬೇರೆ ಊರಲ್ಲಿ ಹೋಗಿ ಬೇರೆ ರಾಜ್ಯದಲ್ಲಾಗ್ಲಿ ದುಡಿಯೋದಾಗ್ಲಿ ಇದ್ದಿದ್ದೆ, ಬೇರೆ ಕಂಪ್ನಿಲಿ ಆಗ್ಲಿ ದುಡಿಯೋದು ಇದ್ದಿದ್ದೆ, ಅಟ್ಲೀಸ್ಟ್ ನಾವು ನಮ್ಮ ಊರಲ್ಲಿ ನಮ್ಮ ಪೂರ್ವಜರು ನಮ್ಮ ತಂದೆ ತಾಯಿಗಳು ಅವ್ರು ನೋಡದೆ ಇರ್ತಕ್ಕಂತ ಒಂದು ಸೌಭಾಗ್ಯ ನಮಗೆ ಸಿಕ್ಕಿದೆ. ಸೊ ಆ ಅದು ಯಾರು ನಮ್ಮ ಹಿರಿಯರು ನಮ್ಮ ಪೂರ್ವಜರು ಅನ್ನೋದಕ್ಕಿನ್ನ ನಮಕಿನ್ನ ಹಿಂದಿನ ಇರ್ತಕ್ಕಂಥವ್ರು ಏನಿದಾರೋ ಅವ್ರು ಮಾಡಿರ್ತಕ್ಕಂಥ ಒಂದು ಪುಣ್ಯ ಇವತ್ ಅವತ್ತಿನ ಒಂದು ಪುಣ್ಯ ಇವತ್ತಿನ ಪ್ರತಿಫಲ. ಹಂಗಾಗಿ ಸೊ ನಾವು ಏನ್ ಮಾಡ್ಬೇಕಂತಂದ್ರೆ, ನಾವು ಜಾಬ್ ಹೋಗ್ತಕ್ಕಂಥವ್ರು ಸಮೇತ ಡಿಲೇ ಆಗಿ ಹತ್ತು ದಿನ ಆದ್ರೂ ಸಮೇತ ಇಲ್ಲಿವರೆಗೂ ಬಹಳ ಸಂಯಮದಿಂದ ನಮ್ಮ ಊರಿನ ಹಬ್ಬ ಇದು. ಏನು ಪ್ರತಿ ವರ್ಷ ಕಾರ್ತಿಕ ಮಾಡ್ತೀವಿ, ದೀಪಾವಳಿ ಮಾಡ್ತೀವಿ, ಇದು ದಸರಾ ಮಾಡ್ತೀವಿ, ಇದು ಯಾವ್ದು ಲೆಕ್ಕಕ್ಕೆ ಬರ್ತಾ ಇಲ್ಲ ಈ ವರ್ಷದ ಲೆಕ್ಕಾಚಾರದಲ್ಲಿ ಹೋದ್ರೆ.
ಹಾ ಆಲ್ಮೋಸ್ಟ್ ಒಂದು ಐವತ್ತೆಂಟು ಐವತ್ತೆಂಟರಿಂದ ಅರವತ್ತು ವರ್ಷದ ಹೊರದ ಲೆಕ್ಕಾಚಾರದಲ್ಲಿ ಹೋದ್ರೆ ಇದು ಯಾವ್ದು ನಮ್ಗೆ ಹಬ್ಬನೇ ಅಲ್ಲ. ಇವತ್ತಿನ ನಾಳೆ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ ನಾಳೆ ಏನ್ ತಳಕಿನಲ್ಲಿ ಚಳ್ಳಕೆರೆ ತಾಲ್ ತಾಲೂಕು ಚಿತ್ರದುರ್ಗ ಜಿಲ್ಲೆ ತಳಕು ಹೋಬಳಿಯಲ್ಲಿ ಏನ್ ನಡೀತಾ ಇದೆಯೋ ಇದ್ರ ಬಗ್ಗೆ ಎಲ್ಲರೂ ನಮ್ಮ ಊರಿನ ಮಾತ್ರ ಅಲ್ಲ, ಇದು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲಾ ಒಂದು ಸ್ಥಳೀಯರು ಸಮೇತ ಬಹಳ ಉತ್ಸುಕರಾಗಿದ್ದಾರೆ, ಬಹಳ ಒಂದು ಕುತೂಹಲಕಾರಿಯಾಗಿದ್ದಾರೆ. ಅದೇ ರೀತಿಯಾಗಿ ಅದ್ದೂರಿಯಾಗಿ ಅದೇ ರೀತಿ ಎಲ್ಲಾ ತಯಾರಿಗಳು ಇಲ್ಲಿ ನಡೀತಾ ಇದೆ. ಸೊ ಅದೇ ರೀತಿಯಾಗಿ ನಾಳೆ ಎಲ್ಲಾ ಸಂಪೂರ್ಣವಾಗಿ ವಿಜೃಂಭಣೆಯಿಂದ ಯಾವುದೇ ಕುಲ ಮತ ಭೇದ ಭಾವ ಯಾವುದೂ ಇಲ್ಲದೆ, ಪಕ್ಕದಳ್ಳಿಯವರು ಈ ಊರಿನವರು ಆ ಕುಲದವರು ಈ ಕುಲದವರು ಅಂತ ಯಾವುದೇ ಭೇದ ಭಾವ ಇಲ್ಲದೆ ಇಲ್ಲಿ ಬಹಳ ಅದ್ಭುತವಾಗಿ ಎಲ್ಲರಿಗೂ ಒಂದು ಸ್ವಾಗತವನ್ನ ಕೊಟ್ಟು ಈ ಒಂದು ತೆಪ್ಪೋತ್ಸವನ್ನ ಎಲ್ಲರೂ ಯಶಸ್ವಿ ಮಾಡ್ಬೇಕಂತ ನಿಮ್ಮ ಮೂಲಕ, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೂಲಕ, ರುದ್ರೇಶ್ ಅವ್ರ ಮೂಲಕ ತಳಕಿನ ಒಬ್ಬ ಪ್ರಜೆಯಾಗಿ ನಾನು ಒಬ್ಬ ತಳಕಿನ ಹೆಮ್ಮೆಯಿಂದ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಬಹಳ ಅದ್ಭುತವಾಗಿ ಇದನ್ನ ನಡ್ಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಮೇನ್ ಭಟ್ರು ತಿಮ್ಮಣ್ಣ. ಅಣ್ಣ ನಮಸ್ತೆ. ನಮಸ್ತೆ
ನಮಸ್ತೆ, ಹೇಳಿ.
ಅಣ್ಣ, ಹೇಗ್ ನಡೀತಿದೆ ಅಣ್ಣ ಎಲ್ಲ ಕಾರ್ಯಕ್ರಮ?
ಇಲ್ಲಿ ಭಾಳ ವರ್ಷ ಇದೆ, ಐವತ್ನಾಲ್ಕು ವರ್ಷ ಇದಕ್ಕೋಸ್ಕರ ಪ್ರತಿಯೊಬ್ಬರು ಗ್ರಾಮಸ್ಥರು ಬಂದು ನಾವು ಏನು ನಿಮಗೆ ಕೊಡ್ತೋ ಗೊತ್ತಿಲ್ಲ, ನೀವು ಅಡುಗೆ ಮಾತ್ರ ಭಾರಿ ರುಚಿಯಾಗಿ ಮಾಡ್ಬೇಕಂತ ಹೇಳಿದ್ದಕ್ಕೋಸ್ಕರ ನಾನು ಗುರುಸ್ವಾಮಿ ಇಬ್ಬರು ಸೇರಿ ಮಾತಾಡಿ, ನಾವೇನಂದ್ರೆ ನಮಗೆ ಹಣನೇ ಮುಖ್ಯ ಅಲ್ಲ, ನಮಗೆ ಪ್ರತಿಯೊಂದನ್ನು ಪ್ರತಿಯೊಂದು ತೊಳಕೋಬಳಲ್ಲಿ ಇದೇ ಫಸ್ಟ್ ನಡೀತಾ ಇರೋ ಒಂದು ವಿಚಾರಕ್ಕೋಸ್ಕರ ಹಣನೇ ಮುಖ್ಯ ಅಲ್ಲ ಅಂತೇಳಿ ನಾವಿಬ್ಬರು ಸೇರಿ ಮಾತಾಡಿ ನಮ್ಮ ಏನನ್ನ ಮಾಡಿ ಇದೇನ ರುಚಿಯಾಗಿ ಮಾಡಿ ನಾವು ಒಂದು ಅಡಿಗೆ ಒಂದು ರುಚಿಯಾಗಿ ಕೊಡಬೇಕು, ಒಂದು ಶಿಸ್ತಾಗಿ ಕೊಡಬೇಕು, ಪ್ರತಿಯೊಬ್ಬರಿಗೂ ಒಂದು ಯಾವುದೇ ಒಂದು ಗೊಂದಲ ಆಗದಿದ್ದಂಗೆ ಕೊಡ್ಬೇಕಂತ ನಮ್ಮ ಲೋಕೇಶ್ ಸರ್ ಹೇಳಿದ್ರು, ಸಬ್ ಇನ್ಸ್ಪೆಕ್ಟರ್ ಸರ್.
ಹ್ಮ್ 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 ಹಾ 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 ಹ್ಮ್ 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 ಹ್ಮ್
ಇವತ್ತು ಅವರು ಒಂದು ನಮಗೊಂದು ಕಿವಿ ಮಾತು ಹೇಳಿದ್ರು. ಏನಂತ ಹೇಳಿದ್ರು ಅಂದ್ರೆ ಅವರು, ನಿನಗೆ ಏನೇ ತೊಂದರೆ ಆಗದಿದ್ದಂಗೆ, ಒಂದು ಗೊಂದಲ ಆಗದಿದ್ದಂಗೆ, ಒಂದು ಗೊಂದಲ ಮಾಡದಿದ್ದಂಗೆ ನಿನಗೆ ಎಷ್ಟು
ಹ್ಮ್ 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 ಹ್ಮ್
ಇದು ವೇಕೆನ್ಸ್ ಬೇಕೋ ಅಷ್ಟು ಕೊಡ್ತೀವಿ ನಿಮಗೆ, ಒಟ್ಟು ಒಂದು ಗೊಂದಲ ಆಗದಿದ್ದಂಗೆ ಮಾಡ್ಕೊಡ್ಬೇಕಂತ ಹೇಳಿದರು. ನಾವು ಮಾಡ್ಕೊಡ್ತೀವಿ, ನಮಗೆ ನಾ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು ಅವರು. ಹಂಗಾಗಿ ನಾವು ಅಷ್ಟೇ ರುಚಿಯಾಗಿ ಮಾಡಿಕೊಡ್ತೀವಿ.
ಹ್ಮ್
ಪ್ರತಿಯೊಂದು ಯಾವುದಕ್ಕೂ ನಮ್ಮ ತಳಕು ಹೋಬಳಿಗೆ ಯಾವುದೇ ತೊಂದರೆ ಆಗದಿದ್ದಂಗೆ ನಾವು ಅಡುಗೆ ಮಾಡಿಕೊಡ್ತೀವಿ.
ಧನ್ಯವಾದ ಅಣ್ಣ.
ಧನ್ಯವಾದಗಳು.
ಧನ್ಯವಾದ. ಅಡುಗೆ ಬಗ್ಗೆ ನಾಳೆ ಅಡುಗೆ ಏನಿದೆ ಅಣ್ಣ?
ಸರ್, ಅಡುಗೆ ಪಾಯಸ ಮತ್ತು ಚಿತ್ರಾನ್ನ.
ಹಾ ಹಾ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆದೇನಾ?
ಬೆಳಿಗ್ಗೆ ಹ್ಞೂ ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್
ಬೆಳೆ ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್.
ಹಾ
ಆಗುತ್ತೆ.
ಹೌದು,
ಹಾ ಹಾ
ಆಮೇಲೆ
ಹನ್ನೆರಡು ಗಂಟೆಯಿಂದ ಆರು ಗಂಟೆವರೆಗೂ ಅಡುಗೆ ಊಟ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಇವರು ಈ ಕ್ರ ಈ ಕಾರ್ಯಕ್ರಮನ ಇಟ್ಕೊಂಡಿರೋದು ನಮಗೆ ಭಾಳ ಖುಷಿ ಆಗುತ್ತೆ.
ಹ್ಮ್.